का पर्व संस्कृति का पर्व संस्कृति बचाओ साड़ी अपनाओ संस्कृति बचाओ साड़ी अपनाओ ಹುಡುಗರ ಡ ಡ ಡ ಡ್ರ ಅಡ್ಡಾಡ್ತಾರ ತಕ್ಕ ಅವ್ರಿಗೆ ನೋಡಿ ನಾವು ಫ್ಯಾಷನ್ ಅಂತೇಳಿ ಬೆಕ್ಕಾದವರು ಏಜ್ ಆಗಿದ್ರು ಸಹಿತ ಡ್ರೆಸ್ ಹಾಕೊಂಡೆ ಸಾಕಷ್ಟು ಅಡ್ಡಾಡಾಕತಿವಿ ಕನಿಷ್ಠ ಡ್ರೆಸ್ ಹಾಕೊಂಡು ಅಡ್ಡಾಡ್ರಿ ವೈಯಕ್ತಿಕವಾಗಿ ಬೇಡ ಅನ್ನೋಲ್ಲ ಹುಡಿದಲ್ಲೇ ನಮ್ಮ ಸೊ ನಮ್ಮ ಹಬ್ಬ ಹುಣವಿ ನಮ್ಮ ಏನು ಪರ್ವದ ಅದಕ್ಕರೆ ಸೀರೆ ಉಟ್ಕೊಂಡು ನಮ್ಮ ಉಡುಗೊರೆ ಏನು ಎಂಬುದು ತೋರಿಸ್ಬೇಕು ಜನರಿಗೆ ಅನ್ನೋ ಒಂದೇ ಉದ್ದೇಶಕ್ಕೆ ಇದನ್ನು ಪ್ರೊಜೆಕ್ಟ್ ಮಾಡಲ್ಲ ಹೇಳಿದಾಗ ಅದೊಂದು